So just start off, ಇದು ಜಾಬ್ ಇಂಟರ್ವ್ಯೂ ಥರ ಮಾಡಬೇಕು ಅಂತಿಲ್ಲ, ನಿಮ್ಮ ಬ್ಯಾಕ್ಗ್ರೌಂಡ್ ಬಗ್ಗೆ ಸ್ವಲ್ಪ ಹೇಳಿ. ಬೆಳೆದಿದ್ದು ಹೇಗೆ, ಎಜುಕೇಶನ್ ಎಲ್ಲಿ ನಡೀತು, ಯಾ ನೀವೊಂದು ಚಲೋ ಉತ್ತರ ಕರ್ನಾಟಕ ಭಾಷೆಯಲ್ಲಿ ಇಂಟ್ರೋ ಕೊಡಿ.
ಓಕೆ, ಚಲೋ. ನಾನು ಹುಟ್ಟಿದ್ದು ಧಾರವಾಡ ಒಳಗೆ. ಧಾರವಾಡದಾಗ ಇದ್ದಾಗ ನಾನು ನಮ್ಮ ಅಜ್ಜ ಅಜ್ಜಿ ಜೋಡಿ ಬೆಳೆದಿದ್ದು. ಆಲ್ಮೋಸ್ಟ್ ಒಂದು 5-10 ವರ್ಷ ಅವ್ರ ಜೋಡಿನೇ ಇದ್ದೆ ನಾನು. ಯಾಕಂದ್ರೆ ನಮ್ಮ ತಂದೆದು ಟ್ರಾನ್ಸ್ಫರೇಬಲ್ ಜಾಬ್ ಇತ್ತು. ನಮ್ಮ ಅಮ್ಮಂಗೆ ಏನಂದ್ರೆ, ನಾ CBSE school ಒಳಗೆ ಓದಬೇಕು, ಸ್ಟೇಟ್ ಸಿಲೆಬಸ್ ಒಳಗೆ ಓದಿದ್ರೆ ಈಕಿ ಏನು ಅಭ್ಯಾಸ ಮಾಡೋದಿಲ್ಲ, because easy ಅದ ಅಂತ. State syllabus is easier than CBSE ಅಲ್ಲ. ಸೊ ನಮ್ಮಮ್ಮ CBSE ಸ್ಕೂಲ್ನಾಗೆ ಓದ್ಬೇಕಂತ ನಾನು ನಮ್ಮ ಅಜ್ಜ ಅಜ್ಜಿ ಜೋಡಿ ಇದ್ದೆ. ಬೆಳೆದಿದ್ದು ಧಾರವಾಡದಾಗೆ. ಆಮೇಲೆ ಮೈಸೂರಿಗೆ ಬಂದ್ವಿ, ಆಮೇಲೆ ಬೆಂಗಳೂರಿಗೆ ಬಂದ್ವಿ. ಆವಾಗ ಬೆಂಗಳೂರಿಗೆ ಬಂದಾಗಿಂದ ಇಲ್ಲೇ ಇದ್ದೀವಿ. ಎಂಜಿನಿಯರಿಂಗ್ ಎಲ್ಲ ಇಲ್ಲೇ ಮಾಡಿದೆ. ಅದೇ ಅದಾದಮೇಲೆ ಎಂಜಿನಿಯರಿಂಗ್ ಆದಮೇಲೆ ಅನ್ನಿಸ್ತು ಏನಾರೇ ಬ್ಯಾರೇದು ಮಾಡ್ಬೇಕಂತ. ಯಾಕಂದ್ರೆ ನಾ ಒಂದು ಚಲೋ ಇಂಜಿನಿಯರ್ ಆಗ್ತೀನಂತ ನನಗೆ ಅನ್ಸಿರ್ಲಿಲ್ಲ. ಅದು ಓದುವಾಗೆ ಗುರ್ತಾಗ್ಬಿಡ್ತದೆ. ಸೊ ಅದಕ್ಕೆ ಏನು ಮಾಡಿದೆ ನಾನು, ಒಂದು ರೇಡಿಯೋ ಸ್ಟೇಷನ್ ಭಾಳ ಕೇಳ್ತಿದ್ದೆ ಕಮ್ಯೂಟ್ ಮಾಡುವಾಗ. ಅವರಿಗೆ ಒಂದು ರೆಸ್ಯೂಮೆ ಕಳಿಸಿದೆ. ಅಂದ್ರೆ ರೆಸ್ಯೂಮೆ ಗತೆ ಅಲ್ಲ, ಯಾಕಂದ್ರೆ ಕ್ರಿಯೇಟಿವ್ ಜಾಬ್ಸ್ ಅಲ್ಲ, ನೀವು ನಾರ್ಮಲಿ ಇಷ್ಟು ಎಕ್ಸ್ಪೀರಿಯನ್ಸ್ ಅದ, ಏನೂ ಎಕ್ಸ್ಪೀರಿಯನ್ಸು ಇರಲಿಲ್ಲ, ಏನಂತ ಕಳಿಸೋದು, ಹಾಗೆ ಕಳಿಸ್ಬಿಟ್ಟೆ. ಅವ್ರು ನೆಕ್ಸ್ಟ್ ಡೇ ಕಾಲ್ ಮಾಡಿ ಬಾ ಅಂತ ಹೇಳಿದರು, ಇಂಟರ್ನ್ಶಿಪ್ ಕೊಟ್ಟರು. ಆ್ಯಂಡ್ then ಅದು ಬೇರೆ ಲೈಫ್ ಆಗೋಗ್ಬಿಡ್ತು ಫುಲ್. ಎಸ್.
ಕೇಳಬೇಕಾದ್ರೆ ನೀವು ಕಾಮಿಡಿಗೆ ಎಂಟ್ರಿ ಹೆಂಗೆ ಕೊಟ್ರಿ? ನೀವು ಇವಾಗ ಸ್ಟ್ಯಾಂಡಪ್ ಕಾಮಿಡಿ ಡಿಜಿಟಲ್ ಕ್ರಿಯೇಟರ್ ಆಗೇ ಅಷ್ಟು ಹೆಸರು ಮಾಡಿದಾಗ ನಿಮ್ಗೆ ಎಲ್ಲಿಂದ ಸ್ಫೂರ್ತಿ ಬಂತು? ಹೆಂಗೆ ಆಕ್ಸಿಡೆಂಟಲ್ ಆಗಾಯ್ತಾ, ಇಲ್ಲ ನೀವು ಯೋಚನೆ ಮಾಡ ಇಲ್ಲ ನಾನು ಯಾವತ್ತಾದ್ರೂ ಆಗ್ಬೇಕು ಅಂತಿತ್ತು?
ಇಲ್ಲ, comedy I cannot say accidental ಆಯಿತು ಅಂತ. ಯಾಕಂದ್ರೆ ಯಾವಾಗ ನಾನು ರೇಡಿಯೋ ಒಳಗೆಲ್ಲ ಶೋಸ್ ಮಾಡ್ತಿದ್ದೆ ಅಲ್ಲ, ನಾ ಮಧ್ಯಾಹ್ನದ ಶೋ ಮಾಡ್ತಿದ್ದೆ. ಭಾಳ ಮಂದಿ ಹೇಳ್ತಿದ್ರು, ನೀ ಫನಿ ಇದ್ದಿ, ನೀ ಚಲೋ ಮಾತಾಡ್ತಿ. ನಾ ಅವಾಗ ಅನ್ಕೋತಿದ್ದೆ, ಓ ಹೌದಲ್ಲ, ಅಂದ್ರೆ ನೀವು ಹೇಳಲಿಕತ್ತೀರ ಅಂದ್ರೆ ಖರೇನೇ ಇರ್ಬೇಕಂತ. ಬಟ್ ಸಮ್ಟೈಮ್ಸ್ ನನಗೂ ಅನ್ನಿಸ್ತಿತ್ತು, ಹೇ ಇದು ಮಜಾ ಅದ ಅಂತ. Because I think for a comedy content creator ಏನಂದ್ರೆ ನೀವೇ ನಿಮ್ಮ ಮೊದಲನೇ ಆಡಿಯನ್ಸ್. ನೀವು ಬರ್ದಿರೋ ಜೋಕ್ಸು, ನೀವು ಮಾಡೋ ಆ್ಯಕ್ಟ್ಸ್ ನಿಮಗೆ ನಗಸ್ಲಿಲ್ಲ ಅಂದ್ರೆ ಬೇರೆಯವ್ರಿಗೆ ನಗ್ಸೋ ಚಾನ್ಸಸ್ ಕಮ್ಮಿನೇ ಇರ್ತದೆ. ಸೊ ನನಗೊಮ್ಮೆ ಮನಸ್ತಿತ್ತು ಹೌದು ಕರೆಕ್ಟ್ ಅದ ಅಂತ. ಆದ್ರೆ standup comedy is a very different thing. It requires you to write every single day. ನೀವು ಭಾಳ ಅಬ್ಸರ್ವೆಂಟ್ ಇರಬೇಕು, ಭಾಳ ಲಕ್ಷ ಕೊಡಬೇಕು ಎಲ್ಲ ಕಡೆ. ಆಮೇಲೆ ಎಲ್ಲಾನು ಒಂದು ಬೇರೆ ಆ್ಯಂಗಲ್ ಒಳಗೆ ನೋಡು ಒಂದು ಸ್ಕಿಲ್ ಅಥವಾ ಒಂದು ಅಪ್ರೋಚ್ ಇರಬೇಕಾಗ್ತದೆ. ಅದು I think it's ongoing process. ಅದು ಬಂದದಂತೂ ಹೇಳಲಿಕ್ಕಾಗೋದಿಲ್ಲ. It's a work in progress, but it was very planned. It was very planned. ಧೈರ್ಯ ಕಡಿಮೆ ಇತ್ತು, ಜಾಸ್ತಿ ಆಗಿದ್ದಿನ I decided I will do it ಅಂತ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.